ಸರ್ಕಾರದಿಂದ ಒಂದೇ ಒಂದು ಅಕ್ಷರ ಬಿಡುಗಡೆ ಆಗ್ತದೆ. ನೀರು ಕೊಡೋಂತ ಒಂದೊಂದು ಟ್ಯಾಂಕ್ ತಂದಿರ್ತಾರೆ. ಬೆಂಗಳೂರಿನ ಜನರು ಯಾವ ಕೆಲಸ ಇಲ್ಲ, ಪ್ರತಿಯೊಂದು ಕೂಡಲೇ ಸ್ಪಂದಿಸುವಂತ ಕೆಲಸ ನಡೀತು. ಅಕ್ಕಿ ರಾಮ್ ಕೊಡ್ತಾ ಇದ್ದಾರೆ.
3 ತಿಂಗಳಿಂದ ಹಣವನ್ನು ಬಿಡುಗಡೆ ಮಾಡಿಲ್ಲ.
ಕಂದಾಯದಲ್ಲಿ ನೀವು ಹೆಚ್ಚಿನ ಹೆಚ್ಚಿನ ಮಾಡಿದ್ದೀರಾ? ಎಲ್ಲೆಲ್ಲಿ ಭ್ರಷ್ಟಾಚಾರ ಮುಖ್ಯಮಂತ್ರಿಗೆ ಪ್ರಧಾನಮಂತ್ರಿಗಳು ಆಟ ಮಾಡ್ಬೇಕು ಇವ್ರಿಗೆ.
ಸಮರ್ಪಕ ಸಾಮ್ಯ ಕಾಂಗ್ರೆಸ್ ಸರ್ಕಾರ.
ಇಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಗುತ್ತಿಗೆದಾರನು ಕೆಲಸ ಮಾಡ್ತಿಲ್ಲ. ಅದರ ಪರಿಣಾಮ ಬೆಂಗಳೂರಿನಲ್ಲಿ ಗುಂಡಿ, ಬೆಂಗಳೂರಿನಲ್ಲಿ ಅತಿವೃಷ್ಟಿ, ಎಲ್ಲಂದ್ರೆ ಇನ್ನ ಮಳೆ ಈಗ ಪ್ರಾರಂಭ ಆಗಿದೆ. ನಮ್ಮ ಸರ್ಕಾರದಲ್ಲಿ 100 ವರ್ಷದಲ್ಲಿ ಕಾಣದಂತ ಮಳೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಕಾಣುವಂತದ್ದಾಗ್ತು. 4 ವರ್ಷನೂ ಸತತವಾಗಿ ಮಳೆ. ಏನ್ ಬರೀ ಮಳೆಗಾಲನೇ ಇತ್ತು, ಬೇಸಿಗೆಗಾಲ ನೋಡ್ಲಿಕ್ಕೆ ಅವಕಾಶ ಇಲ್ಲ. ಈಗ ನೋಡ್ರಿ ಬರೀ ಬೇಸಿಗೆ ಬೇಸಿಗೆ, 40 ಡಿಗ್ರಿ ಹೊಟ್ಟೋಗಿದೆ, ಮಳೆ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಸುಮಾರಾಗಿ ಮಳೆ ಬಂದಾಗ್ಲೇನೆ ಇಂಥ ಪರಿಸ್ಥಿತಿಯಲ್ಲಿ ಇಟ್ಟಿದ್ದಾರೆ. ಎಲ್ಲಿ ನೋಡ್ರಿ ಕಸ, ಕಸ ನಿರ್ವಹಣೆನಲ್ಲೂ ವಿಫಲವಾಗಿದ್ದಾರೆ. ಬಹಳ ದೊಡ್ಡ ದೊಡ್ಡ ಕೆಲಸ ಕೇಳ್ತಿಲ್ಲ, ಇವ್ರನ್ನೇನು ಅಭಿವೃದ್ಧಿ ಮಾಡಿ ದೊಡ್ಡ ಫ್ಲೈಓವರು ದೊಡ್ಡ ರೋಡ್ ಮಾಡಿ ಅಂತ ಕೇಳಿಲ್ಲ. ಸಣ್ಣ ಕೆಲಸವನ್ನು ಮಾಡ್ಲಿಕ್ಕೂ ವಿಳಂಬವನ್ನು ವಹಿಸಿ ಯಾವ ಕೆಲಸ ಶೂನ್ಯ ಅಭಿವೃದ್ಧಿಯನ್ನ ಮಾಡ್ತಿದ್ದಾರೆ. ಒಂದು ಕಡೆ ಅಭಿವೃದ್ಧಿ ಇಲ್ಲ, ನಿರ್ವಹಣೆ ಇಲ್ಲ, ಇನ್ನೊಂದು ಕಡೆ ನಮ್ಮ ರಕ್ತ ಇರ್ತಿದ್ದಾರೆ. ಅತಿ ಹೆಚ್ಚಿನ ಟ್ಯಾಕ್ಸ್, ಕರೆಂಟಿನ ದರ ಹೆಚ್ಚಿಸಿದ್ದಾರೆ, ನೀರಿನ ದರ ಹೆಚ್ಚಿಸಿದ್ದಾರೆ, ಬಸ್ಸಿನ ದರ ಹೆಚ್ಚಿಸಿದ್ದಾರೆ, ಪ್ರಾಪರ್ಟಿ ಟ್ಯಾಕ್ಸಿನ ದರ ಹೆಚ್ಚಿಸಿದ್ದಾರೆ. ಏನನ್ನು ಕೊಡದೆ ಶಿಕ್ಷಣದಲ್ಲೂ ಇಲ್ಲ, ಆರೋಗ್ಯದಲ್ಲೂ ಇಲ್ಲ, ಗೋಪಾಲಣ್ಣ ಹೇಳ್ದಂಗೆ ಔಷಧಿ ಮಾತ್ರನೂ ಇಲ್ಲ, ಸಿಬ್ಬಂದಿನೂ ಇಲ್ಲ. ಈ ಪರಿಸ್ಥಿತಿ ಏನನ್ನು ಮಾಡ್ತಿದಾರೋ? ನಿದ್ರೆಯಲ್ಲಿರುವಂತ ಈ ಸರ್ಕಾರ ಬರೀ ಭ್ರಷ್ಟಾಚಾರ. ಇಡೀ ಸರ್ಕಾರದಲ್ಲಿ ನಮ್ಮ ಮೇಲೆ ಸುಳ್ಳು ಆಪಾದನೆ ಏನ್ ಮಾಡಿದ್ರು, ಪೇ CM 40% ಅಂತ ಏನು ಇಲ್ಲದೆ ಆಪಾದನೆ ಮಾಡಿದ್ರು. ಇವತ್ತು ಸಂಪೂರ್ಣ ಹಣ, ಪೂರಾ ಪೂರಾ ಸಂಪೂರ್ಣ ಹಣವನ್ನು ಲೂಟಿ ಮಾಡಿ ಏನ್ ಕೆಲಸ ಮಾಡಿರುವಂತ ಕೆಲಸಗಾರರಿಗೆ ಪೇಮೆಂಟ್ ಅನ್ನು ಕೊಡ್ಲಿಕ್ಕೆ ಇವತ್ತು ಯಾವ ಗುತ್ತಿಗೆದಾರರಿಗೂ ಪೇಮೆಂಟೇ ಮಾಡಿಲ್ಲ. ಇಂಥ ಭ್ರಷ್ಟ ಕಾಂಗ್ರೆಸ್, ಇವ್ರಿಗೆ ಯಾವ ನ್ಯಾಯಾಲಯ ಇದೆ, ಯಾವ ಮುಖ ಇದೆ, ಯಾವ ಮುಖ ಇದೆ ಈ ಸರ್ಕಾರಕ್ಕೆ? ಒಂದಿಷ್ಟು ಕಿಂಚಷ್ಟು ಆತ್ಮಲೋಕನ ಮಾಡ್ಕೊಳ್ಳಲ್ಲ, ಸ್ವಾಭಿಮಾನವೂ ಇಲ್ಲ, ಬೆಂಗಳೂರು ಬಗ್ಗೆ ಕಾಳಜಿ ಇಲ್ಲ. ಹೆಂಗಾರ ಬೆಂಗಳೂರು ಹಾಳಾಗೋಗ್ಲಿ, ಬರೀ ರಾಜಕೀಯದ ಭಾಷಣ.
ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ನಾವು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ತೀವಿ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರೆ ಒಂಥರ ಅಮೇರಿಕಾದ ನ್ಯೂಯಾರ್ಕ್ ಸಿಟಿ ತರ. ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಸಿಂಗಾಪುರ್ ತರ.
ಮಾಡ್ತೀನಿ ಅಂತ ಹೇಳಿದ್ರು. ಒಂದು ವರ್ಷ ಆಯ್ತು ಬ್ರ್ಯಾಂಡ್ bengaluru ಮಾಡ್ತೀವಿ. ಬ್ರ್ಯಾಂಡ್ bengaluru ಹೇಳಿದ್ಮೇಲೆ ಒಂದು ರೂಪಾಯಿ ಹಣನೂ ಕೂಡ ಬೆಂಗಳೂರಿಗೆ ಬಿಡುಗಡೆ ಮಾಡಿಲ್ಲ. ಈ ಕಾಂಗ್ರೆಸ್ ಅವರು, ಭ್ರಷ್ಟ ಕಾಂಗ್ರೆಸ್ ಅವರು ಫ್ಲೈಟ್ ಮಾಡ್ಕೊಂಡು ಮೋದಿ ವಿರುದ್ಧ ಪ್ರತಿಭಟನೆ ಮಾಡಕ್ಕೆ ಡೆಲ್ಲಿಗೆ ಹೋದ್ರು. ಏನಂತ? ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂದ್ರು.
Freedom Park, Freedom Park, Freedom Park, Freedom Park.
ನಾನೀಗ ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೀನಿ, ಬೆಂಗಳೂರು ಜನ ಹೇಳ್ತಾ ಇದ್ದಾರೆ, ಬೆಂಗಳೂರು ಜನ ಹೇಳ್ತಾ ಇದ್ದಾರೆ, ನಮ್ಮ ಬೆಂಗಳೂರು ತೆರಿಗೆ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದಾರೆ.
ಹೌದೌದು, ಹೌದ್ರಿ. Freedom Park, Freedom Park.
ಬೆಂಗಳೂರು ಜನದ ತೆರಿಗೆಯನ್ನ ಕರ್ನಾಟಕದ ಬಜೆಟ್ ಅಲ್ಲಿ 60ರಿಂದ 65% ಹಣ ಬರುತ್ತೆ. ಈಗ ಬೆಂಗಳೂರು ಜನನು ಕೇಳ್ತಾ ಇದ್ದಾರೆ, ರಸ್ತೆಗಳು ನೋಡಿ ಹಳ್ಳ ಬಿದ್ದಿದೆ ಎಲ್ಲ ಕಡೆ, ಒಂದೇ ಒಂದು ಮಳೆ, ಅದು ಸರಿಯಾಗಿ ಮಳೆನೇ ಬಿದ್ದಿಲ್ಲ. ಇನ್ನ ಸ್ಟಾರ್ಟ್, ಈಗ ಇನ್ನ ಪ್ರಾರಂಭ, ಜೋರ್ ಮಳೆನೂ ಬಂದಿಲ್ಲ, ಇನ್ನು ಎಂಟ್ರಿ ಅಷ್ಟೇ, ಇನ್ನು ಟ್ರೇಲರ್, ಮಳೆಯ ಟ್ರೇಲರ್ ಬಂದಿದೆ ಅಷ್ಟೇ. ಬಂದಂತ 3 ದಿನದ ಮಳೆಗೆ ಬೆಂಗಳೂರಲ್ಲಿ ಎಲ್ಲ ಕಡೆನೂ ಕೂಡ ತುಂಬಿ ನೀರು ಮನೆಗಳಿಗೆ ನುಗ್ಗುವಂತ ಪರಿಸ್ಥಿತಿ. ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ. ಹಳ್ಳದ ಬಗ್ಗೆ, ನಮ್ಮ ಹಳ್ಳ ಬೀಳೋ ಬಗ್ಗೆ ಮುಖ್ಯ ಕಮಿಷನರ್ ಹೇಳಿದ್ರು, ಡೆಪ್ಟಿ CM DK Shivakumar ಹೇಳಿದ್ರು, 3 ತಿಂಗಳ ಮುಂಚೆನೆ ನಾವೆಲ್ಲ ರೆಡಿ ಮಾಡಿಬಿಟ್ಟಿದ್ದೀರಿ. ಎಲ್ಲಿ ಹಳ್ಳ ಬಿದ್ರೆ ಇಮಿಡಿಯೇಟ್, ಎಲ್ಲಿ ನೀರು ನುಗ್ಗಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ಕ್ರಮ ತೆಗೆದುಕೊಳ್ತೀರಿ. ಇದು ಬ್ರ್ಯಾಂಡ್ bengaluru, ನಾವು ಮಾಡಿದ್ದೀರಿ ಬ್ರ್ಯಾಂಡ್ bengaluru ಅಂತ ಬಂದಂತ ಕಮಿಷನರ್ ಆರ್ಡ್ರು, ಮುಖ್ಯಮಂತ್ರಿಗಳ ಆರ್ಡ್ರು ಕಸದ ಬುಟ್ಟಿಗೆ ಬಿದ್ದೋಯ್ತು. ಸಣ್ಣ ಮಳೆಗೆ ಇವತ್ತು ಬೆಂಗಳೂರು ತಡೆಯಕ್ಕಾಗದ ಸ್ಥಿತಿಗೆಲ್ಲೇ ಇವತ್ತು ಕಾಂಗ್ರೆಸ್ ಅವರು ತಂದಿದ್ದಾರೆ. ಎಲ್ಲ ಕಡೆ ಕಸದ ರಾಶಿ ಬಿದ್ದಿದೆ. ಸಂಬಳ ಕೊಟ್ಟಿಲ್ಲ ಕಸ ಎತ್ತವ್ರಿಗೆ, ಜನವರಿಯಿಂದ ಸಂಬಳ ಕೊಟ್ಟಿಲ್ಲ ಅವ್ರಿಗೆ, ಹಣ ಬಿಡುಗಡೆ ಆಗಿಲ್ಲ, ಕಸ ಎತ್ತೋ ಪ್ರಶ್ನೆನೇ ಇಲ್ಲ, ಮರಗಳು ಮುರಿದು ಬಿದ್ದಿದೆ. ಮೊನ್ನೆ ಮುಖ್ಯಮಂತ್ರಿ ಹೇಳಿದ್ರು, ಒಣಗಿರೋ ಮರಗಳೆಲ್ಲ ತೆಗೀರಿ ಇಮಿಡಿಯೇಟ್ ಅಂತ. ನಾನ್ ಮುಖ್ಯಮಂತ್ರಿ ಕೇಳ್ತೀನಿ, ನೀವ್ ಹೇಳಿದ ಮೇಲೆ ಯಾವರಾನು ಒಬ್ಬೇ ಒಬ್ಬ ಒಂದು ಮರ ತೆಗ್ದಿರೋದೆಲ್ಲ ನಾ ಸಾಕ್ಷಿ ತೋರ್ಸ್ರಿ, ಒಂದು ಸಾಕ್ಷಿ ತೋರ್ಸ್ರಿ, ಒಂದು ಮರ ತೆಗ್ದಿರೋದು. ಅಂದ್ರೆ ಮುಖ್ಯಮಂತ್ರಿಗೆ ಬೆಲೆ ಬೇಡವಾ? ಮುಖ್ಯಮಂತ್ರಿಗೆ ಬೆಲೆ ಇದೆಯಾ? ಮುಖ್ಯಮಂತ್ರಿಗೆ ಬೆಲೆ ಇದೆಯಾ? ಮುಖ್ಯಮಂತ್ರಿಗೆ 3 ನಯಾ ಪೈಸದ್ದು ಬೆಲೆನೇ ಇಲ್ಲ. ಬಂದ್ರು ಅಲ್ಲಿ ಯಾವ್ದೋ ಮಳೆ ನುಗ್ಗಿದ ಜಾಗಕ್ಕೆ ಹೋದ್ರು, ಒಂದ್ ಫೋಟೋ ಶೋ ಮಾಡಿದ್ರು, ಹೊರಟೋದ್ರು ಅಲ್ಲಿಂದ. ಒಂದ್ ಫೋಟೋ ಶೋ ಅಷ್ಟೇ.